ಸರ್, ಡಾಕ್ಟರೇಟ್ ಪದವಿಯನ್ನ ಕೊಟ್ಟು ಗೌರವಿಸಿದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಾ? ಎಷ್ಟು ಖುಷಿ ಆಗ್ತಾ ಇದೆ?
ಇಲ್ಲ, ತುಂಬ ಖುಷಿ ಆಗ್ತಿದೆ. Of course, I need to thank Jain Deemed to be University ಈ ಒಂದು ಡಾಕ್ಟ್ರೇಟ್ ಕನ್ಫರ್ಮ್ ಮಾಡಿದ್ದಕ್ಕೆ ನನ್ನ ಮೇಲೆ. ಅದೇ ನಾನು ಅಂದ್ಕೊಳ್ತಾ ಇದ್ದೆ ಫಸ್ಟೇನೆ, ನಮಗೆ ಹೇಳಿದಾಗ ನನಗೆ ಒಂಥರ ಏನಪ್ಪ ಇದು, ಇನ್ನೂ ಎಷ್ಟೋ ಜನ ಇದ್ದಾರೆ ಅಲ್ವಾ, ಯುನೋ ನನಗಿನ್ನ ಜಾಸ್ತಿ ಅಚೀವ್ ಮಾಡೋರು ಇದ್ದಾರೆ. ಹಾಗೇನೆ ಮುಂದೆ, ಅಂದರೆ ಹಿಂದೆ ಪಡೆದಿರೋರು ಅಷ್ಟೇ ಒಂಥರ ದೇವರ್ ಆಲ್ ಸಿಕ್ಕಾಪಟ್ಟೆ ಅಚೀವ್ ಮಾಡಿರೋರು. ಸೊ ಆ ಒಂದು ಗುಂಪಿಗೆ ನಾ ಸೇರ್ತಾ ಇದೀನ, ಸೇರೋ ಒಂದು ಯುನೋ ಆ ಒಂದು ಆ ಥರ ಅಚೀವ್ ಮಾಡಿದೀನ ಅಂತ ನನಗೆ ಕೆಲವು ಸತಿ ಒಂದು ಡಿಸ್ಬಿಲೀಫ್ ಅಂತ ಹೇಳ್ತಾರೆ ನೋಡಿ, ಅದು ಆ ನಂಬಿಕೆ ಬರಲಿಲ್ಲ ನನಗೆ first. But then finally I accepted it. I need to thank the Jain Deemed to be University for conferring doctorate on me.
ಇನ್ನೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳಿದ್ರು, ಅವರಿಗೊಂದು ಮೋಟಿವೇಟ್ ಮಾಡಿದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾಕಂದ್ರೆ ಇದೇ ರೀತಿ ಸಾಧನೆ ಮಾಡೋರು ಕೂಡ ಇನ್ನೂ ಕೂಡ ಇದ್ದಾರೆ ಅನ್ನುವಂಥದ್ದು.
ಅಂದರೆ ನಾನು ಒಂದು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ನೋಡಿ, ನಿಮ್ಮ ಪ್ಯಾಷನ್ ಏನಿದೆಯೋ ಅದನ್ನು ಫಾಲೋ ಮಾಡಬೇಕಾಗತ್ತೆ. ಆ್ಯಂಡ್ ದುಡ್ಡು ಸಂಪಾದನೆ ನಂಗೆ ತಿಳಿದಂಗೆ it's a by product. ನೀವು ಏನೇ ನಿಮ್ಗೆ ಇಷ್ಟ ಇದೆ ಅದನ್ನು ಚೆನ್ನಾಗಿ ಮಾಡ್ತು ಅಂದರೆ, ವಿತ್ ಲಾಟ್ ಆಫ್ ಡೆಡಿಕೇಶನ್ ಆಗ್ಬೋದು, ಡಿಸಿಪ್ಲಿನಿಂದ ಮಾಡೋದಾಗಲಿ, ಅಥವಾ ನೀವು ಸ್ಯಾಕ್ರಿಫೈಸ್ಗಳು ಮಾಡಲೇಬೇಕು. ನೀವು ಏನಾದ್ರು ಅಚೀವ್ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಿಮ್ಮ ಪ್ಯಾಷನ್ನ ಫಾಲೋ ಮಾಡಿ. Just don't be one among the group. ನಿಮ್ಗೆ ಅಂದರೆ ಎಲ್ಲರೂ ಇಂಜಿನಿಯರಿಂಗ್ ಮಾಡ್ತಾರೆ, ನಾನು ಇಂಜಿನಿಯರಿಂಗ್ ಮಾಡಬೇಕು, ಯಾರು ಡಾಕ್ಟ್ರ್ ಮಾಡ್ತಾರೆ, ನಾನು ಡಾಕ್ಟ್ರ್ ಮಾಡಬೇಕು. ಸೊ ಅದರಲ್ಲಿ ಇಷ್ಟಿದೆ ಅಷ್ಟಿದೆ ಆ ಥರ ಎಲ್ಲ, ಅಥವಾ AI ಮಾಡಬೇಕಾ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾಡಬೇಕಾ? ಸೊ ನನಗೆ ತಿಳಿದಂಗೆ ನಿಮ್ಮಲ್ಲಿ ಏನು ಆಸಕ್ತಿ ಇದೆಯೋ, ಏನು ಆಸೆ ಇದೆಯೋ, ಅದನ್ನು ಫಾಲೋ ಮಾಡೋದು ತುಂಬಾ ಮುಖ್ಯ. And also believe in that, ನಂಗೆ ತಿಳಿದಂಗೆ. So that's what is important.
Okay sir, ಹೇಳಿ ಸರ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ, ಜೊತೆಗೆ ಡಾಕ್ಟರೇಟ್ ಪದವಿಗಳನ್ನ ಕೂಡ ಕೊಟ್ಟಿದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ಜೈನ್ ಯೂನಿವರ್ಸಿಟಿಗೆ 15th ಕಾನ್ವೊಕೇಶನ್ನು. ಈ first convocation is all gold medalist and rank holders, PhD, post graduate.
ಬಿ.ಕೆ. ವೆಂಕಟೇಶ್ ಪ್ರಸಾದ್, ಇಂಡಿಯನ್ ಕ್ರಿಕೆಟರ್ಗೆ ಅವ್ರಿಗೆ honoris causa doctorate we have honoured him today because of his contributions to the country as a whole, and he was a proud cricketer and a humble man. So plus ಈ ಸ್ಟೂಡೆಂಟ್ಸ್ ಗ್ರ್ಯಾಜುಯೇಷನ್ ಸೆರೆಮನಿನಲ್ಲಿ ರಾಜೇಶ್ ಕಲ್ಯಾಣ್, ಕಲ್ಯಾಣ್ jewellers executive director, founder, ಅವ್ರು ಚೀಫ್ ಗೆಸ್ಟ್ ಬಂದಿದ್ದಾರೆ ಇವತ್ತು. ಭಾಳ ಒಳ್ಳೆ ಮೆಸೇಜ್ ಕೊಟ್ಟರು ಮಕ್ಕಳಿಗೆ. ಪ್ಲಸ್ ಈ ಸ್ಟೂಡೆಂಟ್ಸ್ನಲ್ಲಿ ಎಷ್ಟು ಸ್ಟಾರ್ಟಪ್ಸ್ ಸಪೋರ್ಟ್ ಮಾಡ್ತಾ ಇದೆ ನಾವು ಜೈನ್ ಗ್ರೂಪ್. ಪ್ಲಸ್ ಅವ್ರಿಗೆ ಜಾಬ್ ಎಲ್ಲ ಸಿಕ್ಕಿದ್ದಾರೆ ಸ್ಟೂಡೆಂಟ್ಸ್ಗೆ, ಒಳ್ಳೆ ಜಾಬ್ಸ್. ಪ್ಲಸ್ the achievements ಅವ್ರಿಗೆ ಚೆನ್ನಾಗಿದೆ. ಈ Jain University top five private universities in the country. So ಈ ಗ್ರ್ಯಾಜುಯೇಷನ್ ಸೆರೆಮನಿಯಲ್ಲಿ ಅವ್ರಿಗೆ ಒಂದು ಬಾಂಡಿಂಗ್, ಒಂದು ಪೇರೆಂಟ್ಸ್ಗೆ ಒಂದು ಹ್ಯಾಪಿನೆಸ್ಸು. ಈ convocation is just not ceremonies, degrees ಕೊಡೋಕೆ. ಆ್ಯಕ್ಚುಲಿ ಅವ್ರದ್ದು ಅಚೀವ್ಮೆಂಟ್ಸ್ ಪ್ಲಸ್ ಅವ್ರಿಗೆ ಫ್ಯೂಚರ್ ಹೇಗೆ ಆಗಬೇಕು, ಅದು ಹ್ಯಾಂಡ್ ಹೋಲ್ಡ್ ಮಾಡ್ತಾ ಇದೆ ಜೈನ್ group. Hand holding through not only jobs and career, but they come back, entrepreneur ಸ್ಟಾರ್ಟಪ್ಸ್ಗೆ support ಕೊಡ್ತಾ ಇದೆ. Last year 87 companies incubate ಮಾಡಿದ್ದಾರೆ ಜೈನ್ group. So 5 lakhs to 50 lakh rupees capital ಅವ್ರಿಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ ನಾವು. ಸೊ ಈ ಕಾಲದಲ್ಲಿ graduation certificate is not enough. Skill, vocational plus the responsibility. So global citizens plus humanity ಬಗ್ಗೆ ಮಾನವ ಧರ್ಮ ಇರಬೇಕು ಅವ್ರಿಗೆ. ಆ ವ್ಯಾಲ್ಯೂಸ್, ಸಂಸ್ಕಾರ ಬಹಳ ಇಂಪಾರ್ಟೆಂಟ್. ನಮ್ಮ ಭಾರತ ದೇಶದ ಕಲ್ಚರ್ is very strong. ಅದು ಇನ್ಕಲ್ಕೇಟ್ ಮಾಡಿ ವ್ಯಾಲ್ಯೂಸ್ ಅವ್ರಿಗೆ ಹೇಳ್ಕೊಡ್ತಾ ಇದೆ. ಅವರು ಪ್ರಾಜೆಕ್ಟ್ಸ್ ಮಾಡ್ತಾ ಇದೆ, social projects, occupations, solutions to the society. Technology ಇರ್ಬೋದು, ದುಡ್ಡು ಸಿಗ್ಬೋದು, ಬಟ್ ದುಡ್ಡು ಜೊತೆಯಲ್ಲಿ ಕ್ಯಾರೆಕ್ಟರ್ ಭಾಳ ಇಂಪಾರ್ಟೆಂಟ್. ಅದು that moulding, mind management, human values courses ಅವ್ರಿಗೆ ಟ್ರೈನಿಂಗ್ ಸಿಕ್ಕಿದ್ದಾರೆ ಸ್ಟೂಡೆಂಟ್ಸ್ಗೆ. ಸೊ ಇವತ್ತು first day of the graduation, 9,000 students pass ಆಗ್ತಾ ಇದೆ and very successful, very successful.
Major companies ಯಾವ ಕ್ಯಾಂಪಸ್ ಇಂಟರ್ವ್ಯೂ?
Microsoft ಇರಲಿ, ಅಮೆಝಾನ್ ಇರಲಿ, ಬಿಗ್ ಫೈವ್ ಇರಲಿ, Larsen and Toubro, Infosys, Wipro, Capgemini, that is IT companies. But manufacturing companies, Britannia, banks, financial institutions, more than 2,000 corporates ಈ ಜೈನ್ ಗ್ರೂಪ್ಗೆ 20 ವರ್ಷದಿಂದ ಸಪೋರ್ಟ್ ಮಾಡ್ತಾ ಇದೆ, 15 ಇಯರ್ಸಿಂದ. ಇಂಟರ್ನ್ಯಾಷನಲ್ ಕಂಪನೀಸ್, ಜಾಪನೀಸ್ ಕಂಪನೀಸ್, ಒಂದು 50 ಜನ 50 ಲಕ್ಷ, 60 ಲಕ್ಷ, 80 ಲಕ್ಷ ಜಾಬ್ಸ್ನಲ್ಲಿ ಹೋಗ್ತಾ ಇದೆ. ನಮ್ಮದು average pay 10 lakh rupees, 8 lakhs to 12 lakh rupees ಬರ್ತಾ ಇದೆ ಸ್ಟೂಡೆಂಟ್ಸ್ಗೆ. ಬಟ್ ಅರ್ಧ ಜನ ಎಂಟರ್ಪ್ರಿನರ್ಶಿಪ್ ಮಾಡ್ತಾರೆ, ಅರ್ಧ ಜನ ಜಾಬ್ಸ್ ಹೋಗ್ತಾರೆ. So Jain is all round model, entrepreneurship model.
Okay sir, thank you sir.
Thank you.